ನಮಸ್ಕಾರ ಸ್ನೇಹಿತರೆ, welcome to All in One Kannada channel.
1.
ಇದು ನಮ್ಮ officially YouTube channel page. ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ದಯವಿಟ್ಟು. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಕರ್ನಾಟಕ ಸರ್ಕಾರದ ಅಥವಾ ಭಾರತ ಸರ್ಕಾರದ ವಿವಿಧ ಯೋಜನೆಗಳ ವಿಡಿಯೋಗಳನ್ನು ನಾವು ಆಗಾಗ ಅಪ್ಲೋಡ್ ಮಾಡಿ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇವತ್ತು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ಆನ್ಲೈನ್ನಲ್ಲಿ ವೋಟರ್ ID ಅಥವಾ ಚುನಾವಣಾ ಮತಪತ್ರವನ್ನು ಯಾವ ಥರ ಸಬ್ಮಿಟ್ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲು ಗೂಗಲ್ನಲ್ಲಿ ಹೋಗಿ CEO Karnataka ಒಂದು ಚೀಫ್ ಎಲೆಕ್ಟ್ರಲ್ ಆಫೀಸರ್ ಆಫ್ ಕರ್ನಾಟಕದ್ದು ವೆಬ್ಸೈಟ್ನ ಓಪನ್ ಮಾಡಿ. CEO Karnataka ಅಲ್ಲಿ ನೋಡಿ ಸಾಕಷ್ಟು ವೆಬ್ಸೈಟ್ ಇದೆ, ಅದರ ಮೇಲೆ ಇದನ್ನೇ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. CEO Karnataka ಹೋಮಿಗೆ ಹೋದರೆ ಇದು ಒಂದು ಅಫಿಷಿಯಲಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ I want ಅಂತ ಇರುತ್ತೆ. I want ಕೆಳಗಡೆ enrol online as a voter, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಫಸ್ಟು ನೀವು ರಿಜಿಸ್ಟ್ರ್ ಮಾಡಬೇಕು. ರಿಜಿಸ್ಟ್ರ್ ಮಾಡಿದರೆ ಸಣ್ಣ ಒಂದು ಪರಿಚಯ ಅಷ್ಟೇ, name, email address, mobile number ಕೊಟ್ಟರೆ ಅವ್ರು ನಿಮಗೆ ಪಾಸ್ವರ್ಡ್ ಒಂದು ಕೊಡ್ತಾರೆ ನಿಮ್ಮ ಮೊಬೈಲ್ ನಂಬರ್ಗೆ. ಆ ಇಮೇಲ್ ಅಡ್ರೆಸ್ಸು ಪಾಸ್ವರ್ಡ್ ಇಲ್ಲಿ ಎಂಟ್ರ್ ಮಾಡಿದೆ ನೀವು ಲಾಗಿನ್ ಆಗಬೇಕು ಫಸ್ಟು. ಲಾಗಿನ್ ಆದಮೇಲೆ ಈ ಒಂದು ಫಾರಮ್ ಓಪನ್ ಆಗುತ್ತೆ. ಇದು ಫಾರಮ್ ನಂಬರ್ 6 ಅಂದರೆ ನಾವು ಸೇರ್ಪಡೆಗೋಸ್ಕರ, ಫಾರ್ಮ್ ನಂಬರ್ 7 ಅಂದರೆ ಡಿಲೀಟ್ಗೋಸ್ಕರ, ಫಾರ್ಮ್ ನಂಬರ್ 8 ಅಂದರೆ ಏನಾದರೂ ಚೇಂಜಸ್ ಇದ್ದರೆ, ಫಾರ್ಮ್ ನಂಬರ್ 8A ಅಂತಂದರೆ ಟ್ರಾನ್ಸ್ಫರ್ ಮಾಡೋದಕ್ಕೆ. ನಾವೀಗ ಫಾರ್ಮ್ ನಂಬರ್ 6ನ ಸೆಲೆಕ್ಟ್ ಮಾಡಿದ್ವಿ. ಇದು ನೋಡಿರಿ, BBMPಗೋಸ್ಕರ ಸಪ್ರೇಟಾಗಿ ಒಂದು ವಿಂಗ್ ಇದೆ. ಆ BBMPನಲ್ಲಿ ಬೆಂಗಳೂರಿನಲ್ಲಿರೋರು ಈ ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಬೇರೆ ಜಿಲ್ಲೆಗಳವರು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ನಾವೀಗ ಬಳ್ಳಾರಿ ಜಿಲ್ಲೆ ಸೆಲೆಕ್ಟ್ ಮಾಡ್ತಾಯಿದ್ವಿ. ಈಗ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವ ವಿಧಾನಸಭಾ ಕ್ಷೇತ್ರ, ನಾವು ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಅಪ್ಲಿಕೇಶನ್ ಹಾಕ್ತಾಯಿದ್ದೀವಿ. ಕ್ಲಿಕ್ here ಒತ್ತಿದ್ರೆ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಫಾರ್ಮು ಫಿಲಪ್ ಮಾಡ್ಬೇಕು. ನಾವು ಆಲ್ರೆಡಿ ಅರ್ಧ ಫಾರ್ಮ್ ಫಿಲಪ್ ಮಾಡಿ ಇಟ್ಟಿದ್ದೀವಿ. ನೋಡಿರಿ, ಮೇನು ನೇಮ್ ಕ್ಯಾಪಿಟಲ್ ಲೆಟ್ರಲ್ಲಿ ಟೈಪ್ ಮಾಡಬೇಕು, ಕ್ಯಾಪಿಟಲ್ ಲೆಟ್ರಲ್ಲಿ. ಆಮೇಲೆ ಏಜ್, ಮೇಲು ಫೀಮೇಲು ಟ್ರಾನ್ಸ್ಜೆಂಡರ್ ಏನಿದ್ರು ಅದು ಹಾಕೋದು, ಸೆಕ್ಸ್. ಆಮೇಲೆ ಏಜ್ ಬಂದ್ಬಿಟ್ಟು ಕೆಲವೊಬ್ರು ಏಜ್ ಇದ್ದವ್ರಿಗೆ ಏಜ್ ಆಫ್ ಪ್ರೂಫ್ ಇರಲ್ಲ, ಡೇಟ್ ಆಫ್ ಬರ್ತ್ ಪ್ರೂಫ್ ಅವ್ರು ಏಜ್ ಹಾಕ್ಬೋದು. ಡೇಟ್ ಆಫ್ ಬರ್ತ್ ಪ್ರೂಫ್ ಇದ್ದವರು age date of birth select ಮಾಡಬೇಕು. ತಂದೆ ಹೆಸರು, ತಾಯಿ ಹೆಸರು ಅಥವಾ ತಾಯಿ ಹೆಣ್ಣು ಗಂಡ ಹೆಸರು, ಆಮೇಲೆ ಹುಟ್ಟಿದ ಸ್ಥಳ, ಅಡ್ರೆಸ್ಸು ಎಲ್ಲ ಟೈಪ್ ಮಾಡಿದ ಮೇಲೆ ತಾಲೂಕು ಸಂಡೂರು, ಆಮೇಲೆ ನಮ್ಮ ಗ್ರಾಮ ಬಂದ್ಬಿಟ್ಟು ನಮ್ಮದು ಊರು ತೋರಣಗಲ್, ತೋರಣಗಲ್ ರೈಲ್ವೆ ಸ್ಟೇಷನ್. ಓಕೆ. ಆಮೇಲೆ ಪೋಸ್ಟ್ ಆಫೀಸ್ ಬಂದ್ಬಿಟ್ಟು ಅದು ಕೂಡ ತೋರಣಗಲ್ ಹಾಕಿ, ಡಿಸ್ಟಿಕ್ಕು, ಪಿನ್ ಕೋಡ್ ಹಾಕಿ, save and continue next page, next ಪೇಜಿಗೆ ಹೋಗ್ಬೇಕು. ಆಮೇಲೆ ಕಂಟಿನ್ಯೂ ಫಿಲ್ಲಿಂಗ್ ಫಾರ್ಮ್ ಮತ್ತು ಎಕ್ಸಿಟ್ ಫಿಲ್ಲಿಂಗ್ ಫಾರ್ಮ್ ಅಂದರೆ ಓಪನ್ ಆಗಲ್ಲ. ಇಲ್ಲಿ ನೋಡಿ, ನೀವು ಪರಿಚಯಸ್ಥರು ಬ್ಯಾಂಕ್ನಲ್ಲಿ ಯಾವ ಥರ ಹಾಕಿಸ್ತೀರೋ ಅದೇ ಥರ ಇಲ್ಲಿ ನಿಮ್ಮ ಸಂಬಂಧಿಕರದ್ದು ಒಂದು ವೋಟರ್ ID ಇರೋರ್ದು ಹೆಸರು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿ ಹೆಸರು ಹಾಕಿ ಡೌನ್ ಹಾಕಿ ಅವ್ರದ್ದು ತಂದೆ ತಾಯಿ ಗಂಡ ಏನಿದ್ರು ಅದನ್ನು ಒಂದು ರಿಲೇಷನ್ಶಿಪ್ ಅವ್ರದ್ದು ನಿಮ್ಮದು ಅದನ್ನು ಹಾಕ್ಬೇಕು. ಇದು ಪಾರ್ಟ್ ನಂಬರ್. ಪಾರ್ಟ್ ನಂಬರ್ ಅಂದರೆ CEO ಕರ್ನಾಟಕದಲ್ಲಿ ಸೆಲೆಕ್ಟ್ ಮಾಡಿ ನಿಮ್ಮ ಸಂಬಂಧಿಕರದು ಸರ್ಚ್ ಮಾಡಿದರೆ ಅಲ್ಲಿ ಓಪನ್ ಆಗುತ್ತೆ. ವೋಟರ್ ID ಹಾಕಿದರೆ ಪಾರ್ಟ್ ನಂಬರ್ ನೋಡಿ ಅಲ್ಲಿದೆ, ಆ ಪಾರ್ಟ್ ನಂಬರ್ ಇಲ್ಲಿ ಎಂಟ್ರ್ ಮಾಡಿದ್ವಿ. ಸೀರಿಯಲ್ ನಂಬರ್ ಕೂಡ ಅದೇ ಫಾರ್ಮ್ನಲ್ಲಿ ಇರುತ್ತೆ, ಆ ಸೀರಿಯಲ್ ನಂಬರ್ ಹಾಕಿದ್ದೀವಿ. ಆಮೇಲೆ voter ID number, voter ID number voter IDಲೂ ಕೂಡ ಇರುತ್ತೆ ಅಥವಾ ಈ ಫಾರ್ಮ್ನಲ್ಲೂ ಕೂಡ ಇರುತ್ತೆ. ಈ ವೋಟರ್ IDನ ನಂಬರ್ನ ನಾವು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಿ ಹಾಕಿದ್ದೀವಿ. ಹಾಕಿದ ಮೇಲೆ ನೆಕ್ಸ್ಟು 3 ಕಾಲಮ್ಸ್ ಇರುತ್ತೆ. ನೀವು ಭಾರತ ಸರ್ಕಾರದ ಪ್ರಜೆನ, ಭಾರತದ ಪ್ರಜೆನ, ನೀವು ಎಷ್ಟು ವರ್ಷದಿಂದ ಈ ಒಂದು ಪ್ಲೇಸ್ನಲ್ಲಿ ಇದ್ದೀರಾ ಅದನ್ನು ಸೆಲೆಕ್ಟ್ ಎಂಟ್ರ್ ಮಾಡಬೇಕು. ಆಮೇಲೆ ನೀವು ಬೇರೆ ಯಾವುದಾದ್ರೂ ವಿಧಾನಸಭಾ ಕ್ಷೇತ್ರದಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಈ ಮೊದಲು ಅಂತ ಕೇಳುತ್ತೆ. ಅಲ್ಲಿ ಇದ್ದರೆ ಐತೆ ಅಂತ ಹಾಕು, ಇಲ್ಲ ಅಂದರೆ ಇಲ್ಲ ಅಂತ ನಾವು ಸೆಲೆಕ್ಟ್ ಮಾಡಬೇಕು. ಐತಿ ಅಂದರೆ ಅವರು ಒಂದು ಫಾರ್ಮ್ ಓಪನ್ ಆಗುತ್ತೆ, ಆ ಫಾರ್ಮ್ನೆಲ್ಲ ಫಿಲಪ್ ಮಾಡಬೇಕಾಗುತ್ತೆ. ನಾವೀಗ ಹೊಸ್ದಾಗಿ ಮಾಡ್ತಾಯಿದ್ದೀವಿ, ಇಲ್ಲ ಅಂತೇಳಿ ನಾವು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ save and continue next page. Next ಪೇಜಿಗೆ ಹೋಗ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಪೇಜಿಗೆ ಹೋದರೆ ಇಲ್ಲಿ ನೀವು ಎಲ್ಲಿ ಸಬ್ಮಿಟ್ ಮಾಡೋಕ್ಕೆ ಇಷ್ಟಪಡ್ತೀರಾ, ಇದನ್ನು ಸಬ್ಮಿಟ್ ಆದಮೇಲೆ ಫಾರ್ಮ್ನ ಎಲ್ಲಿ ಕೊಡೋಕಂದರೆ ನಾವು ಜಿಲ್ಲಾ ಕೇಂದ್ರದ ಹೆಸರನ್ನ ಹಾಕ್ತಾಯಿದ್ದೀವಿ. ಜಿಲ್ಲಾ ಕೇಂದ್ರದ ಹಾಕಿದ ಮೇಲೆ ನಮ್ಮ ಮೊಬೈಲ್ ನಂಬರ್ನ ನಾವು ಎಂಟ್ರ್ ಮಾಡಬೇಕು. ಎಂಟ್ರ್ ಮಾಡಿದರೆ ಅದು ಒಂದು ಅಪ್ಲಿಕೇಶನ್ ನಂಬರ್ನ ನಿಮ್ಮ ಮೊಬೈಲ್ಗೆ ಮೆಸೇಜ್ ಕಳಿಸುತ್ತೆ. ನೋಡಿ, ಫಸ್ಟ್ ಫೋಟೋ 50 KBಯಲ್ಲಿ ಇರಬೇಕು, ಅದು ಕೂಡ JPG ಫಾರ್ಮ್ಯಾಟ್ನಲ್ಲಿ ಇರಬೇಕು. ಆಮೇಲೆ ನೆಕ್ಸ್ಟು ಏಜ್ ಪ್ರೂಫ್, ನಾವು ಒಂದು SSLC marks ಕಾರ್ಡನ್ನ ಹಾಕ್ತಾಯಿದ್ದೀವಿ. SLC marks card ಅದು PDFನಲ್ಲಿ ಇರಬೇಕು, 1 MB ಒಳಗಡೆ ಇರಬೇಕು. ಆಮೇಲೆ ಅಡ್ರೆಸ್ ಪ್ರೂಫು ಆಧಾರ್ ಕಾರ್ಡ್ ಕೊಡ್ತಾಯಿದ್ದೀವಿ. ಆಧಾರ್ ಕಾರ್ಡ್ ಕೊಡ್ಬೋದು, ರೇಷನ್ ಕಾರ್ಡ್ ಕೊಡ್ಬೋದು, ಪಾಸ್ಪೋರ್ಟ್ ಕೊಡ್ಬೋದು, ಅಥವಾ ಒಂದು ವಾಸಸ್ಥಳ ಸರ್ಟಿಫಿಕೇಟ್ ಕೊಡ್ಬೋದು, ಏನಾದರೂ ಕೊಡ್ಬೋದು. ಹಾಕಿ save and final submission of application. ನೋಡಿ, ಓಹೋ, ಇದು ಎರಡನೇದು JPG ಫಾರ್ಮೆಟ್ನಲ್ಲಿದೆ. ಬಹುಶಃ ಇದು PDF ಫಾರ್ಮೆಟ್ನಲ್ಲಿ ಇರಬೇಕಿತ್ತು, ಆದರೆ ಸೆಲೆಕ್ಟ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ನೋಡಿ, 1 MB ಒಳಗಡೆನೇ ಇರಬೇಕು, PDF ಫಾರ್ಮೆಟಲ್ಲೇ ಇರಬೇಕು. ಬಹುಶಃ ತಗೊಳಲ್ಲ ಇದು. ನೆಕ್ಸ್ಟ್ ಪೇಜ್ನ ಓಪನ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಟೈಮು. ಆಮೇಲೆ ಮೇಲೆ ಇದೆ ನೋಡಿ, ಹೋಮ್ ಪೇಜ್ನ ಮೇಲ್ಗಡೆ ಇದೆ home, submitted application, application status, change password ಅಂತಿದೆ. ಅಲ್ಲಿ ಸಬ್ಮಿಟೆಡ್ ಅಪ್ಲಿಕೇಶನ್ ನೀವು ಸೆಲೆಕ್ಟ್ ಮಾಡಿದರೆ ನೀವು ಈಗಾಗಲೇ ಸಬ್ಮಿಟ್ ಮಾಡಿರುವಂಥ ಅಪ್ಲಿಕೇಶನ್ ಡೀಟೇಲ್ಸ್ ಅಲ್ಲಿರುತ್ತೆ. ಅದನ್ನು ಅಪ್ಲಿಕೇಶನ್ ಸ್ಟೇಟಸ್ನಲ್ಲಿ ಹೋಗಿ ಆ ನಂಬರ್ನ ಟೈಪ್ ಮಾಡಿದರೆ ಅದು ನಿಮ್ಮ ಅಪ್ಲಿಕೇಶನ್ ಯಾವ ಹಂತದಲ್ಲಿದೆ ಅನ್ನೋದನ್ನು ತೋರಿಸುತ್ತೆ. ನೋಡಿ, ಅಪ್ಲಿಕೇಶನ್ ಸ್ಟೇಟಸ್ಸು, ಓಹೋ ತಗೊಂಡಿಲ್ಲ, PDFನಲ್ಲೇ ಇರಬೇಕು, ನಾನು ಹೇಳಿದ್ನಲ್ಲ ಅದೇ ಥರ. ನೋಡಿ, ನಾವೀಗ PDFನಲ್ಲಿ ಹೋಗಿ ಅದನ್ನು ಎಂಟ್ರ್ ಮಾಡೋಣ. PDFನಲ್ಲಿ ಅಪ್ಲೋಡ್ ಮಾಡೋಣ. ಈ ಮೊದಲು ಫೋಟೋ JPG ಫಾರ್ಮ್ಯಾಟ್ನಲ್ಲಿ ಫೋಟೋ 50 KB ಇರೋ JPG ಫಾರ್ಮ್ಯಾಟ್ನಲ್ಲಿರೋ ಫೋಟೋನ ಸಬ್ಮಿಟ್ ಮಾಡಿದ್ದೀವಿ, ಅಪ್ಲೋಡ್ ಮಾಡಿದ್ದೀವಿ. ನೆಕ್ಸ್ಟು ಏಜ್ ಪ್ರೂಫಿಗೆ ಆಧಾರ್ ಮಾರ್ಕ್ಸ್ ಕಾರ್ಡನ್ನ ಕೊಡ್ತಾಯಿದ್ದೀವಿ, ಅದು ಕೂಡ PDFನಲ್ಲಿದೆ, ಅದು 1 MB ಒಳಗಡೆ ಇದೆ. ಅಡ್ರೆಸ್ ಪ್ರೂಫಿಗೆ ಬಂದ್ಬಿಟ್ಟು ಆಧಾರ್ ಕಾರ್ಡ್ ಕೊಡ್ತಾಯಿದ್ದೀವಿ.
ಆಧಾರ್ ಕಾರ್ಡ್ ಆಯಿತು. Next final save and submission of application. ಇದು ಫೈನಲ್ ಪ್ರೊಸೀಜರ್ ಆಫ್ ಅಪ್ಲಿಕೇಶನ್. ಇದೆಲ್ಲ ಓಪನ್ ಆದಮೇಲೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಟೋಟಲ್ ಫಾರ್ಮ್ 5 ಅಕ್ನಾಲೇಜ್ಮೆಂಟ್ ಫಾರ್ಮ್ಗಳು ನಿಮಗೆ ಓಪನ್ ಇದರಲ್ಲಿ ಬರುತ್ತೆ. ನೋಡಿ, ಕಾರ್ನರಲ್ಲಿದೆ ಅಪ್ಲೋಡಿಂಗ್ ಪ್ರೊಸೆಸ್, ಕಾರ್ನರಲ್ಲಿ ತೋರಿಸ್ತಾ ಇರುತ್ತೆ ಎಷ್ಟು ಪರ್ಸೆಂಟ್ ಅಪ್ಲೋಡ್ ಆಗಿದೆ ಅಂತ. 100 ಆದಮೇಲೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಪ್ಲೋಡ್ ಆದಮೇಲೆ ನೆಕ್ಸ್ಟ್ ಪೇಜು ಓಪನ್ ಆಗುತ್ತೆ. ಇವಾಗ ನೆಕ್ಸ್ಟ್ ಪೇಜು ಇಲ್ಲಿ ನೋಡಿ, ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ. ಇದನ್ನು ನೀವು ಸೆಲೆಕ್ಟ್ ಮಾಡಿ ಜನ್ರೇಟ್ ಅಪ್ಲಿಕೇಶನ್ ಅನ್ನೋದನ್ನು ನೀವು ಕ್ಲಿಕ್ ಮಾಡಿ. ಜನ್ರೇಟ್ ಅಪ್ಲಿಕೇಶನ್ ಅನ್ನೋದನ್ನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ, ಫಾರ್ಮ್ಸ್ ಎಲ್ಲ ಸಬ್ಮಿಟ್ ಮಾಡಿ ಫಾರ್ಮ್ ಓಪನ್ ಆಯಿತು. ಟೋಟಲ್ 5 ಫಾರ್ಮ್ ಇರುತ್ತೆ. ಇದರಲ್ಲಿ ಇದು ನಿಮ್ಮ ಅಪ್ಲಿಕೆಂಟ್ಸ್ ಕಾಪಿ, ಎರಡು ಪೇಜ್ ಅಪ್ಲಿಕೆಂಟ್ಸ್ ಕಾಪಿ. ಆ 2 ಪೇಜ್ ಆದಮೇಲೆ ಕೆಳಗಿರೋದು ERO copy. ನೀವು ಇದನ್ನು ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಕಳಿಸ್ಬೇಕಾಗಿರೋದು. ಅದು ಎಲ್ಲಿ ಕಳಿಸ್ಬೇಕು ಅನ್ನೋದು ಕೂಡ ಅಡ್ರೆಸ್ ಇಲ್ಲಿದೆ ನೋಡಿ, election department Sandur assembly constituency. ಅದನ್ನು ಅಲ್ಲಿಗೆ ತಹಶೀಲ್ದಾರ್ ಆಫೀಸ್ಗೆ ಕಳಿಸ್ಬೇಕು. ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲೇ ಇರುತ್ತೆ. ಕಳಿಸಿದ ಮೇಲೆ ಅದಕ್ಕೆ ಫಾರಮ್ನಲ್ಲಿ ಅಟ್ಯಾಚ್ ಮಾಡಬೇಕು. ನೀವು ಅಟ್ಯಾಚ್ ಮಾಡಬೇಕು ಏನಂದರೆ ಆಧಾರ್ ಕಾರ್ಡು, ಮಾರ್ಕ್ಸ್ ಕಾರ್ಡು, ಒಂದು ಫೋಟೋ ಅದಕ್ಕೆ ಅಟ್ಯಾಚ್ ಮಾಡಿ ನೀವು ಕಳಿಸ್ಬೇಕು. ನೋಡಿ, ಪ್ರಿಂಟೌಟ್ ತೆಗೆಯೋಣ. ಪ್ರಿಂಟೌಟ್ ತೆಗೆದು 5 ಪೇಜ್ ಇರುತ್ತೆ. 5 ಪೇಜ್ನಲ್ಲಿ 2 ಪೇಜು ಸ್ಟಾರ್ಟಿಂಗ್ ನೀವು ಇಟ್ಕೊಂಡು 3 ಪೇಜ್ ಜೊತೆಗೆ ಅವಶ್ಯಕತೆ ಇರುವಂಥ ಡಾಕ್ಯುಮೆಂಟ್ಸ್ನ ಬರೆದು ಹಾಕಿ ಅಟ್ಯಾಚ್ ಮಾಡಿ ಅಲ್ಲಿ ಎಂಟ್ರಿ ಮಾಡ್ಬೇಕು. ಅದರಲ್ಲಿ ಏನೇನು ಹಾಕಿದಿರಿನ ಎಂಟ್ರಿ ಮಾಡಿ ನಿಮ್ಮ ಸೈನ್ ಮಾಡಿ ಡೇಟ್ ಹಾಕಿ ಕಳಿಸ್ಬೇಕು. ಧನ್ಯವಾದ ಮಿತ್ರರೇ, ನಮ್ಮ ಚಾನಲ್ ನೋಡಿದ್ದಕ್ಕೆ. ಇದೇ ಥರ.